ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಅಶು. ಇವತ್ತು ನಾನು 1 ಗ್ರಾಮಿಂದ 5 ಗ್ರಾಮ್ವರೆಗೂ ಎಷ್ಟು ಥರದ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಓಲೆನ ಮಾಡಿಸ್ಕೊಬೋದು ಅಂತ ತೋರಿಸ್ತಾ ಇದ್ದೀನಿ. ಮತ್ತು 1 ಗ್ರಾಮ್ 2 ಗ್ರಾಮಲ್ಲೂ ಎಷ್ಟು ದೊಡ್ಡದಾಗಿ ಓಲೆನೂ ಮಾಡಿಸ್ಕೊಬೋದು ಅಂತಲೂ ನಾನು ಇದರಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಬಂದು ಬರೀ 2 ಗ್ರಾಮ್ ಇದೆ. ಎಷ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ ನೋಡಿ. ನಾವು ಹಾಕ್ಕೊಂಡಾಗಂತೂ ತುಂಬ ದೊಡ್ಡದಾಗಿ ಕಾಣಿಸುತ್ತೆ. ಇನ್ನು ಪುಟ್ಟ ಮಕ್ಕಳಿಗೆ ಈ ರೀತಿ ಹಾಕೋದ್ರಿಂದ ತುಂಬ ಚೆನ್ನಾಗೂ ಕಾಣಿಸುತ್ತೆ. ಇದು ಡಿಂಗ್ ಡಾಂಗು. ಇನ್ನು ಈ ಓಲೆ ಅಂತೂ ನಿಜವಾಗ್ಲೂ ಬರೀ 3 ಗ್ರಾಮ್ ಇದೆ, ಅದು ಕೂಡ ಎಷ್ಟು ದೊಡ್ಡದಾಗಿ ಕಾಣಿಸುತ್ತೆ. ನನ್ನ ಹತ್ರ ಇರೋ ಸೆಲೆಕ್ಷನ್ ತೋರಿಸ್ತಾ ಇದ್ದೀನಿ. ಇನ್ನು ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಕೆಳಗಡೆ ಎಲ್ಲ ಗೆಜ್ಜೆ ಬಂದು ಪುಟ್ಟ ಜುಮ್ಕಿ. ಇನ್ನು ಇದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದನ್ನು ನಾವು ಗೋಪುರ ಜುಮ್ಕಿ ಅಂತ ಕರಿತೀವಿ. ಇನ್ನು ಕೆಲವರು ಬೇರೆ ಬೇರೆ ರೀತಿ ಕರೀತಾರೆ. ಇನ್ನು ಇದು ತಟ್ಟೆ ಓಲೆ ಅಂತಲೂ ಕರಿತೀವಿ, ಮತ್ತು ತಾಲಿ ಓಲೆ ಅಂತಲೂ ಕರಿತೀವಿ. ಇದು ಬಂದು 5 ಗ್ರಾಮ್ ಇದೆ. ಎಷ್ಟು ಚೆನ್ನಾಗಿದೆ ನೀವು ನೋಡ್ತಾ ಇರ್ಬೋದು. ಇನ್ನು ಇದು ಡಿಂಗ್ ಡಾಂಗು, ಕಂಪ್ಯೂಟರ್ ಡಿಂಗ್ ಡಾಂಗ್ ಅಂತ ಹೇಳ್ತಾರೆ, ಅಂದರೆ ಕಂಪ್ಯೂಟರ್ ಡಿಸೈನ್ ಅಂತ ಇದನ್ನು ಹೇಳ್ತಾರೆ. ಇನ್ನು ಅದು ಬಂದು ಗುಂಡು ಬಂದು ಕಂಪ್ಲೀಟ್ ಪ್ಲೇನಲ್ಲಿದೆ. ಇದ್ರ ಕಾಂಬಿನೇಷನ್ ರಿಚ್ ಆಗಿರುತ್ತೆ. ಇದೆಲ್ಲ ಬರೀ 1 ಗ್ರಾಮ್, 2 ಗ್ರಾಮ್, 3 ಗ್ರಾಮ್ ಈ ರೀತಿ ಇದೆ. ಇನ್ನಿದು ಕೆಳಗಡೆ ಎಲ್ಲ ನೋಡಿ ಗೆಜ್ಜೆ ಥರ ಇದೆ, ಎಷ್ಟು ಚೆನ್ನಾಗಿದೆ. ಈ ಓಲೆ ಅಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣುತ್ತೆ. ಬರೀ 2 ಗ್ರಾಮ್ ಇದೆ. ನಾವು ಹಾಕ್ಕೊಂಡಾಗ ಒಂದು ಫಂಕ್ಷನ್ಗೆ ಹೋಗೇನೆ ಬಂದ್ಬಿಡ್ಬೋದು, ಅಷ್ಟು ಚೆನ್ನಾಗಿದೆ. ನೀವಿಲ್ಲಿ ನೋಡ್ತಾ ಇರ್ಬೋದು. ಇದು ನನ್ನ ಹತ್ರ ಒಂದು 7-8 ಓಲೆಗಳ ಸೆಲೆಕ್ಷನ್ನ ನಾನು ತೋರಿಸ್ತಾ ಇದ್ದೀನಿ. ಇನ್ನು ಇಲ್ಲಿ ನೀವು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಜೇಡ ಎಷ್ಟು ಗ್ರೀನ್, ಎಷ್ಟು ಚೆನ್ನಾಗಿದೆ ನೋಡಿ ಗ್ರೀನ್ ಕಲರಲ್ಲಿ. ಇನ್ನಿದು ಹವಳ, ಜೇಡ ಒಂದು ತೊಗೊಂಡಿದ್ದೆ, ಹವಳ ಒಂದು ತೊಗೊಂಡಿದ್ದೆ. ಇದೆಲ್ಲ ಒಂದು 2 ಗ್ರಾಮ್ ಇದೆ. ಇನ್ನು ತಿರ್ಪೆಲ್ಲ ನಮಗೆ ಗಟ್ಟಿ ಸಿಗುತ್ತೆ, ಯಾವುದೇ ರೀತಿ ಬೆಂಡಾಗಲ್ಲ. ಇನ್ನಿದು ವೈಟ್ ಸ್ಟೋನು. ಇದು ನಾವು ಬೇಕು ಅಂತಂದರೆ ಹ್ಯಾಂಗಿಂಗ್ಸ್ ಆದರೂ ತೊಗೊಂಡು ಹಾಕ್ಕೊಬೋದು, ಇಲ್ಲ ಪ್ಲೇನಲ್ಲೂ ಹಾಕ್ಕೊಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು. ಇನ್ನು ಡೈಲಿ ಯೂಸ್ಗೆ ಅಂತ ಸಿಂಪಲಾಗಿ ತೊಗೊಂಡಿದ್ದೆ. ಬರೀ ಇದು 1 ಗ್ರಾಮ್ ಇದೆ ಅಷ್ಟೇ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. 1 ಗ್ರಾಮೆಲ್ಲ ಇವತ್ತಿನ ದಿನದಲ್ಲಿ ಇಷ್ಟ ಹಾಕ್ಕೊಂಡ್ರೇ ಸಾಕು, ತುಂಬ ಚೆನ್ನಾಗೇ ಕಾಣಿಸುತ್ತೆ. ನನ್ನ ಹತ್ರ ಇದ್ದಿದ್ದ ಕಲೆಕ್ಷನ್ಸ್ ಎಲ್ಲನೂ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲ 5 ಗ್ರಾಮ್ ಇದೆ ಅದು ತಾಲಿ ಓಲೆ. ಇನ್ನು ಅದು ವೈಟ್ ಸ್ಟೋನ್ ಎಲ್ಲ ಒಂದು 2 ಗ್ರಾಮು, 1 ಗ್ರಾಮು, 3 ಗ್ರಾಮು ಈ ರೀತಿಯೇ ಇದೆ. ಸಿಂಪಲ್ ಆಗಿದ್ದರೂ ಎಷ್ಟು ರಿಚ್ ಆಗಿದೆ ನೀವೇ ನೋಡ್ತಾ ಇರ್ಬೋದು. ನನ್ನ ಹತ್ರ ಇದ್ದಿದ್ದ ಕಲೆಕ್ಷನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತು ನಾವು ಈ ರೀತಿ ಮಾಡಿಸ್ಕೊಳ್ಳೋದ್ರಿಂದ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಏನಕ್ಕೆ ಅಂದರೆ ಇವತ್ತಿನ ದಿನ ಚಿನ್ನದ ರೇಟ್ ಕೂಡ ಜಾಸ್ತಿ ಆಗಿದೆ. ನಾವು ಒಂದು 10 ಗ್ರಾಮ್ ಆಗಲಿ 15 ಗ್ರಾಮ್ ಆಗಲಿ ಓಲೆಗಳು ತಗೊಳ್ಳೋಷ್ಟು ಅಮೌಂಟ್ ಕೂಡ ಸಾಕಾಗಲ್ಲ. ಆದ್ದರಿಂದ ನಾನು ನಿಮಗೆ ಎಲ್ಲ ಕಲೆಕ್ಷನ್ಸ್ ಓಲೆನೂ ತೋರಿಸ್ತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಎಲ್ಲ ಓಲೆಗಳು ಯಾವ ರೀತಿ ಇರುತ್ತೆ ಕಲೆಕ್ಷನ್ಸು, ಯಾವ ರೀತಿ ತೊಗೋಬೋದು ಅಂತ. ಇದು ಬರೀ 1 ಗ್ರಾಮ್ ಅಷ್ಟೇ. ಇದು ನಮ್ಮ ಒಡವೆ ಅಂಗಡೀಲಿ ಸಿಗುತ್ತೆ. ಅವರು ನಮಗೆ ಯಾವುದೇ ಒಂದು ಓಲೆ ಬಂದರೂ ನಮಗೆ ಫೋಟೋ ಸೆಂಡ್ ಮಾಡ್ತಾರೆ. 1 ಗ್ರಾಮ್ ಆಗಲಿ 2 ಗ್ರಾಮ್ ಆಗಲಿ ಈ ರೀತಿ ಓಲೆಗಳು ತುಂಬಾ ಚೆನ್ನಾಗಿರುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಕೆಳಗಡೆ ಪುಟ್ಟದಾಗೆ ಗುಂಡಿದೆ, ಇನ್ನಾದ್ರ ಮೇಲ್ಗಡೆ ಒಂದು ರೆಡ್ ಇದು ಕೊಟ್ಟಿದ್ದಾರೆ. ಅದು ಮೋಸ್ಟ್ಲಿ ಪೇಂಟ್ ಆಗಿದೆ ಅಂತ ಅಂದ್ಕೊತೀನಿ. ತುಂಬಾ ಚೆನ್ನಾಗಿದೆ, ಕ್ಯೂಟಾಗಿದೆ. ಇದನ್ನು ನಾವು ಮಕ್ಳಿಗಾದರೂ ಹಾಕ್ಬೋದು, ನಾವಾದರೂ ಹಾಕೊಬೋದು. ಕಲೆಕ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇದೇನು 1 ಗ್ರಾಮ್ ಇರ್ಬೋದು. ಇದು ನೋಡಿ 1.5 ಗ್ರಾಮ್ ಇದೆ ಇದು. ಇದಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮಕ್ಕಳ ಕಿವಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ದೊಡ್ಡೋರ್ಗೂ ಆಗಿರ್ಬೋದು, ರಿಚ್ಚಾಗಿ ಕಾಣಿಸುತ್ತೆ ಈ ಒಂದು ಓಲೆ. ಹೆಣ್ಮಕ್ಳಿಗೆ ಓಲೆ ಅಂತಂದರೆ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ಈ ರೀತಿಯ ಚಿಕ್ಕ 1 ಗ್ರಾಮ್ 2 ಗ್ರಾಮ್ ಓಲೆಲಿ ನಾವು ದೊಡ್ಡದಾಗೆ ಕಾಣಿಸುತ್ತೆ ಅಂತಂದರೆ ಯಾರಿಗಿಷ್ಟ ಆಗಲ್ಲ ನೋಡಿ. ಇದು ಬರೀ 1.5 ಗ್ರಾಮ್ ಇದೆ, ಹಂಗೆ ಕಾಣಿಸೋದೇ ಇಲ್ಲ. ಏನೋ ಒಂದು 4 ಗ್ರಾಮ್ ಓಲೆ ಇರೋ ರೀತಿಯೇ ಕಾಣಿಸುತ್ತೆ. ಅಷ್ಟು ಚೆನ್ನಾಗಿದೆ, ಅಷ್ಟು ಇಷ್ಟ ಆಗುತ್ತೆ. ಹಾಕೊಂಡಾಗಲೂ ಅಷ್ಟೇ ಚೆನ್ನಾಗಿ ಕಾಣಿಸ್ಬೇಕು. ನಾವು ಯಾವ ರೀತಿ ಮಾಡಿಸ್ಕೊತೀವಿ ಆ ರೀತಿ ನೀವು ಒಡವೆ ಅಂಗಡಿಗೆ ಹೋಗಿ ನೀವು ನೋಡಿ ಗೊತ್ತಾಗುತ್ತೆ ಯಾವ ರೀತಿ ಇರುತ್ತೆ ಅಂತ. ಇನ್ನು ನಮ್ಮ ಮೈಸೂರವರಾಗಿದ್ದರೆ ಖಂಡಿತವಾಗ್ಲೂ ನನಗೆ ಅಡ್ರೆಸ್ ಕೇಳಿ, ನಿಮಗೆ ಬೇಕು ಅಂತಂದರೆ ನನ್ನ ಅಡ್ರೆಸ್ ಕೂಡ ಸೆಂಡ್ ಮಾಡ್ತೀನಿ, ಇಂಥ ಜ್ಯುವೆಲ್ರಿಲಿ ಸಿಗುತ್ತೆ ಅಂತ. ಇನ್ನು ಇದನ್ನು ನೋಡ್ತಾ ಇರೋದು, ಪುಟ್ಟದಾಗೆ ಕೆಳಗಡೆ ಒಂದು ಜುಮ್ಕಿ ಥರ ಬಂದು ಮೇಲ್ಗಡೆ ರೆಡ್ ಸ್ಟೋನ್ ಬಂದಿದೆ ಪುಟ್ಟದು. ಇದು ಬಂದು ಬರೀ 1 ಗ್ರಾಮ್ ಇದೆ. 1 ಗ್ರಾಮ್ ಇರೋ ರೀತಿಯೇ ಕಾಣಿಸ್ತಾ ಇಲ್ಲ. ನಿಮಗೆ ಕಲೆಕ್ಷನ್ಗಳು ಗೊತ್ತಾಗಲಿ ಅಂತ ನಾನು ಎಲ್ಲ ರೀತಿ ಓಲೆಗಳನ್ನು ತೋರಿಸ್ತಾ ಇದ್ದೀನಿ. ಇದರಲ್ಲಿ ಆ ರೀತಿ ಕಾಣಿಸ್ತಾನೆ ಇಲ್ಲ, ಅಷ್ಟು ಚೆನ್ನಾಗಿದೆ. ನಾವು ಯಾವುದೇ ಒಂದು ಒಡವೆ ತೊಗೋಬೇಕಾದ್ರೂ ಸ್ಟೋನ್ ಇತ್ತು ಅಂತಂದರೆ ಸ್ಟೋನ್ನ ಲೆಸ್ ಮಾಡಿ ನಾವು ನಮಗೆ ಒಡವೆ ಕೊಡೋದು. ಮತ್ತು ಇನ್ನೊಂದೇನು ಅಂತಂದರೆ, ನಾವು ಒಡವೆ ತೊಗೋಬೇಕಾದ್ರೆ ಆದಷ್ಟು ಪ್ಲೇನ್ ಇರೋದೇ ತೊಗೋಬೇಕು. ಇನ್ನಿದು ಪುಟ್ಟು ಜುಮ್ಕಿ ನಿಜವಾಗ್ಲೂ ಕಿವಿಗೆ ಹಾಕೊಂಡಾಗಂತೂ ಭಾಳ ಚೆನ್ನಾಗಿ ಕಾಣಿಸುತ್ತೆ. ಅದು ಯಾವ ರೀತಿ ಅಂತ ಅಂದರೆ ಬರೀ ಒಂದು 850 ಮಿಲಿ ಅಷ್ಟೇ ಅದಿರೋದು. ಇದು ಬಂದು ಬರೀ ಅರ್ಧ ಗ್ರಾಮ್ ಇರೋದು. ಆ ರೀತಿ ಕಾಣಿಸೋದೇ ಇಲ್ಲ. ಪುಟ್ಟು ಮಕ್ಳಿಗಾಗಲಿ ನಾವು ಕೂಡ ವೇರ್ ಮಾಡ್ಬೋದು, ಭಾಳ ಚೆನ್ನಾಗಿರುತ್ತೆ. ನಾನು ನನ್ನ ಮಕ್ಳಿಗೆ ಈ ರೀತಿ ಇರಲಿ ಅಂತ ನಾನು ಈ ರೀತಿ ತೊಗೊಂಡು ಇಟ್ಕೊಂಡಿರ್ತೀನಿ. ಅಂದರೆ ಪುಟ್ಟ ಪುಟ್ಟದು ಅದು ಅವ್ರಿಗೆ ಫಂಕ್ಷನ್ಗೆ ಹಾಕಿದಾಗ ಅದೇ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನಮಗೆ 1 ಗ್ರಾಮು ಅರ್ಧ ಗ್ರಾಮು ತುಂಬ 8 ಗ್ರಾಮು 10 ಗ್ರಾಮು ತೊಗೊಳಕ್ಕಾಗಲ್ಲ ಅಲ್ವಾ? ಆ ಟೈಮಲ್ಲಿ ನಾವು ಈ ರೀತಿ 1 ಗ್ರಾಮು 2 ಗ್ರಾಮ್ 3 ಗ್ರಾಮಲ್ಲಿ ತುಂಬ ಗ್ರಾಮ್ ಕಮ್ಮಿ ಇದ್ದು ನಮಗೆ ಅಮೌಂಟ್ ಜಾಸ್ತಿ ಕೊಡೋಕ್ಕಾಗಲ್ಲ ನೋಡಿ. ಆ ಟೈಮಲ್ಲಿ ನಮಗೆ ಗ್ರಾಮ್ ಕಮ್ಮಿ ಇದ್ದು ಈ ರೀತಿ ದೊಡ್ಡ ದೊಡ್ಡದಾಗೆ ಓಲೆಗಳು ಸಿಕ್ಕಿದ್ರೆ ನಾವು ತೊಗೊಂಬಿಡಬೇಕು. ಇಷ್ಟು ಕಲೆಕ್ಷನ್ಸ್ಗಳಿರುತ್ತೆ, ನಾವು ಯಾವುದೇ ರೀತಿ ಈ ರೀತಿ ಓಲೆಗಳನ್ನ ಮಿಸ್ ಮಾಡ್ಕೊಳ್ಳೇಬಾರ್ದು. ಇದು ಅರ್ಧ ಗ್ರಾಮ್ ಇದೆ, ನಮಗೆ ನಿಜವಾಗ್ಲೂ ಹಂಗೆ ಅನಿಸುತ್ತೆ ಅರ್ಧ ಗ್ರಾಮ್ ಇದೆ ಅಂತ? ಖಂಡಿತ ಅನಿಸಲ್ಲ. ನಾವು ನೋಡಿಕೊಂಡು ನೀಟಾಗಿ ಬಾಯ್ ಮಾಡಬೇಕು. ಇದು ಕೂಡ ಅರ್ಧ ಗ್ರಾಮೇ ಇರೋದು, ನೀವು ನೋಡ್ತಾ ಇರ್ಬೋದು, ಪುಟ್ಟದಾಗಿದೆ, ಮಕ್ಳುಗಳಿಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಬಂದು 2.5 ಗ್ರಾಮ್ ಇದೆ, ಕೆಳಗಡೆ ಮುತ್ತು ಬಂದಿದೆ. ಇನ್ನಿದು ಬಂದು 4 ಗ್ರಾಮ್ ಇದೆ, ತುಂಬ ಗಟ್ಟಿಗೆ ಚೆನ್ನಾಗಿದೆ. ಇದನ್ನು ನಾವು ಮದುವೆಗೂ ಆರಾಮ್ಸೆಯಾಗಿ ಹಾಕೊಂಡು ಹೋಗ್ಬೋದು. ಇನ್ನಿದು ಬಂದು 5 ಗ್ರಾಮ್ಸ್ ಇದೆ, ಇದು ತುಂಬಾ ಚೆನ್ನಾಗಿದೆ. ನಿಮಗೆಲ್ಲನೂ ಗೊತ್ತಾಗಲಿ ಅಂತಲೇ ನಾನು ಗ್ರಾಮ್ ಕೂಡ ಹೇಳ್ತಾ ಇರೋದು. ಇದು ಬಂದು 2 ಗ್ರಾಮ್ಸ್ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ. ಇದೆಲ್ಲ ಸಿಂಪಲ್, ಬರೀ 1 ಗ್ರಾಮ್ ಇದೆ. ನೀವು ಸಿಂಗಲಾಗಿ ಹಾಕೊಬೋದು ಅಂತಂದರೂ ಹಾಕೊಬೋದು. ಕೆಳಗಡೆ ಏನಾದರೂ ಜುಮ್ಕಿ ಟೈಪ್ ಏನಾದರೂ ನೀವು ತೊಗೊಂಡು ಹಾಕೊಬೋದು ಅಂತ ಹಂಗೆ ಬೇಕಾದರೂ ಹಾಕೊಬೋದು. ನಾನು ಇಲ್ಲಿ ಪ್ಲೇನ್ ತೋರಿಸ್ತಾ ಇದ್ದೀನಿ, ಚೆನ್ನಾಗಿರುತ್ತೆ ಅಂತ. ನಾವು ಇದನ್ನು ಸೈಡ್ ಬೊಟ್ಟಾಗಾದರೂ ಹಾಕೊಬೋದು ಅಥವಾ ಇಯರಿಂಗ್ ಆಗಾದರೂ ಹಾಕೊಬೋದು, ತುಂಬ ಚೆನ್ನಾಗಿರುತ್ತೆ. ವೈಟ್ ಸ್ಟೋನ್ ಆಗಿರ್ಬೋದು, ರೆಡ್ ಸ್ಟೋನ್ ಆಗಿರ್ಬೋದು, ಈ ಕಲೆಕ್ಷನ್ಗಳೆಲ್ಲ ಈ ಕಲರೆಲ್ಲ ತುಂಬ ಚೆನ್ನಾಗಿರುತ್ತೆ. ಎಕ್ಸ್ಪೆಷಲಿ ವೈಟ್ ಸ್ಟೋನ್ ಅಂತೂ ಎಲ್ಲರಿಗೂ ಎದ್ದಿ ಕಾಣಿಸೋದ್ರಿಂದ ವೈಟ್ ಸ್ಟೋನ್ ತುಂಬ ಬೆಸ್ಟ್ ಅಂತ ಹೇಳ್ತೀನಿ. ಜಾಸ್ತಿ ನಾವು ಅದನ್ನೇ ತಾನೇ ನೋಡೋದು. ಕೆಲವ್ರಿಗೆ ರೆಡ್ ಸ್ಟೋನು ಇಷ್ಟ ಆಗುತ್ತೆ, ಕೆಲವ್ರಿಗೆ ಗ್ರೀನ್ ಸ್ಟೋನು ಇಷ್ಟ ಆಗುತ್ತೆ, ಇನ್ನು ಕೆಲವ್ರಿಗೆ ಮುತ್ತೊಂದು ಇಷ್ಟ ಆಗುತ್ತೆ. ಇನ್ನು ನನ್ನ ಹತ್ರ ಕೆಲವೊಂದು ಮುತ್ತೊಂದು ಜುಮ್ಕಿಗಳಿದೆ, ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ. ನಿಮಗೆ ಬೇಕು ಅಂತಂದರೆ ನನಗೆ ಒಂದು ಕಮೆಂಟ್ ಮಾಡಿ, ನಾನು ಆ ವಿಡಿಯೋ ಕೂಡ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಬಂದು 4 ಗ್ರಾಮ್ ಇದೆ. ನಾವು ಇದನ್ನು ಹಾಕ್ಕೊಂಡ್ರೆ ಸಾಕು, ಎದ್ದಿ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಇದು ಬಂದು ಅಷ್ಟೇ 3 ಗ್ರಾಮ್ ಇದೆ. ಇನ್ನು ಇದೆಲ್ಲ 1 ಗ್ರಾಮ್, 1.5 ಗ್ರಾಮ್ ಈ ರೀತಿ ಇದೆ. ನಾನು ನಿಮಗೆ ಕಂಪ್ಲೀಟಾಗಿ ತೋರಿಸ್ತೀನಿ ಯಾವ ರೀತಿ ಅಂತ. ಇನ್ನು ಇದು ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನ್ ಅಂತ, ಕಂಪ್ಲೀಟ್ ವೈಟ್ ಸ್ಟೋನಲ್ಲಿ ಬಂದಿದೆ. ಇನ್ನು ಇದು ರೆಡ್ಡು ಮತ್ತು ವೈಟ್ ಸ್ಟೋನಲ್ಲಿದೆ, ತುಂಬ ಚೆನ್ನಾಗಿದೆ. ಇನ್ನು ನನ್ನ ಮಗಳದೊಂದು, ಇದು ನನ್ನ ಮಗಳದು ಓಲೆ, ಅವಳಿಗೆ ಈ ಟೈಮಲ್ಲಿ ನಾವು ಮಾಡಿಸಿದ್ದು. ಇದಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. 5 ಗ್ರಾಮ್ ಇದೆ, 5 ಗ್ರಾಮ್ ಥರ ಅನ್ಸೋದೇ ಇಲ್ಲ. ನನಗೆ ತುಂಬ ಜನ ನೋಡಿದವರು ಏನೋ ಒಂದು 10 ಗ್ರಾಮ್ ಇದೆಯಾ ಅಂತಲೇ ನನಗೆ ಕೇಳಿದರು. ಆ ಫೋಟೋ ಇತ್ತು, ನಾನು ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಇದಂತೂ ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸುತ್ತ ವೈಟ್ ಸ್ಟೋನ್ ಬಂದು ಮಧ್ಯದಲ್ಲಿ ರೆಡ್, ಆ್ಯಕ್ಚುಲಿ ಗ್ರೀನ್ ಕಲರ್ ಇತ್ತು, ನಾವು ಸ್ಟೋನ್ನ ಚೇಂಜ್ ಮಾಡ್ಕೊಂಡ್ವಿ, ರೆಡ್ ಸ್ಟೋನ್ನ ಹಾಕಿಸ್ಕೊಂಡ್ವಿ. ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಈ ಓಲೆ ಅಂತೂ. ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಇನ್ನು ಇದನ್ನು ನಾವು ಫೋಟೋಶೂಟ್ ಮಾಡಿಸಿದಾಗ, ಅವಳು ಈ ಟೈಮಲ್ಲಿ ನಾವು ಫೋಟೋಶೂಟ್ ಮಾಡಿಸಿದಾಗ ಕೂಡ ಈ ಒಂದು ಫೋಟೋಸ್ಗಳು ನಿಮಗೆ ಸಿಗುತ್ತೆ, ನೀವು ನೋಡ್ಬೋದು ಯಾವ ರೀತಿ ಬೇಕು ಅಂತಂದರೆ. ಇಲ್ಲಾಂದರೆ ನೀವು ಸ್ಕ್ರೀನ್ಶಾಟ್ ತೊಗೊಂಡು ನೀವು ಈ ರೀತಿ ಓಲೆ ಮಾಡಿಸ್ಕೊಳ್ಳಿ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಅದೇ ರಿಲೇಟೆಡ್ ಆಗಿರೋ ಇದೊಂದು ಓಲೆ ಇದೆ ನೋಡಿ, ಇದು ಕಂಪ್ಲೀಟ್ ಪ್ಲೇನ್ ಇದೆ, ಆ್ಯಂಟಿಕ್ ಇದೆ, ಮಧ್ಯದಲ್ಲಿ ರೆಡ್ ಸ್ಟೋನ್ ಇದೆ. ನೀವು ಯಾವ ಸ್ಟೋನ್ ಬೇಕಾದರೂ ಹಾಕೊಬೋದು, ರೂಬಿ ಹಾಕಿಸ್ಕೊಬೋದು, ಹವಳ ಹಾಕಿಸ್ಕೊಬೋದು, ಜೇಡ ಹಾಕಿಸ್ಕೊಬೋದು, ಯಾವ ಸ್ಟೋನ್ ಬೇಕಾದ್ರೂ ಹಾಕಿಸ್ಕೊಬೋದು, ನಿಮ್ಗೆ ಇಷ್ಟ ಆಗೋದು. ಇನ್ನು ಕೆಳಗಡೆ ಪ್ಲೇನ್ ಗುಂಡು ಇದೆ.
ಕೆಲವ್ರಿಗೆ ಕೆಳಗಡೆ ಓಲೆ ನೇತಾಡೋ ಥರ ಇದ್ದರೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಹಾಗೇ ಹಾಕೊಳ್ಳೋಕೆ ಇಷ್ಟ ಆಗುತ್ತೆ. ಒಬ್ಬೊಬ್ಬರು ಟೇಸ್ಟ್ ಒಂದೊಂದು ಥರ ಇರುತ್ತೆ. ಇಲ್ಲಿ ಒಂದು ನಾವು 1 ಗ್ರಾಮಿಂದ 5 ಗ್ರಾಮ್ವರೆಗೂ ಎಷ್ಟು ರಿಚ್ಚಾಗಿ ಕಾಣಿಸುತ್ತೋ, ಕಮ್ಮಿ ಗ್ರಾಮಲ್ಲಿ ನಮಗೆ ದೊಡ್ಡದಾಗೆ ಕಾಣಿಸ್ಬೇಕು ಅಂತಂದರೆ ನಾವು ಈ ರೀತಿ ಸೆಲೆಕ್ಷನ್ನ ಮಾಡಿಕೊಂಡ್ರೆ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೀವಿಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಬೆಲ್ ಐಕನ್ನ ಕ್ಲಿಕ್ ಮಾಡಿಲ್ಲ, ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.